ಅವರಾ?
ಹೌದು.
ಹಲೋ, ಫೋಕಸ್ ಟಿವಿ ಅವರಾ?
ಹೌದು ಸರ್.
ರಾಜವಂಶದ ಅಭಿಮಾನಿ ಕನ್ನಡಿಗ ಯೋಗಿ ಮಾತಾಡೋದು ಇವರ?
ಹೇಳಿ ಸರ್.
ಯಾರು ಮಾತಾಡೋದು ನೀವು?
ಹೇಳಿ, ಕೇಳ್ತಾ ಇದೆ, ಹೇಳಿ.
ಅಲ್ಲ ಅಲ್ಲ, ನಿಮ್ಮ ಹೆಸರು ಏನು ಗೊತ್ತಾಗಿಲ್ಲ.
ನನ್ನ ಹೆಸರು ಹೇಮಂತ್ ಅಂತ.
ಹೇಮಂತ?
ಹಾಂ,
ಹೇಮಂತ್ ಹತ್ರನ ಮಾತಾಡ್ಬೇಕಾಯ್ತು.
ಹೇಳಿ ಸರ್.
ಇವಾಗ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೀರಾ, ಪಾರ್ವತಮ್ಮ ಅವರು ದರ್ಶನ್ಗೆ ಇದು ಮಾಡಿದ್ರು ಇದು ಮಾಡಿದ್ರು ಅಂತ.
ಹಾಂ, ಹೌದು ಸರ್.
ಹಾಂ, ಏನ್ರಿ ಗೊತ್ತು ನಿಮಗೆ?
ನನಗೆ ಏನು ಬೇಕು ನಿಮ್ಗೆ ಹೇಳಿ, ಅದ್ರ ಬಗ್ಗೆ ಯಾರು ಮಾತಾಡಿರೋದು ಬೇಕು ಕೇಳಿಸ್ಕೊಳ್ಳಿ ಒಂದು ನಿಮಿಷ.
ಅಲ್ಲ, ಏನು ಬೇಕಲ್ಲ, ಹಾ ನಾನು ಹೇಳ್ತೀನಿ ಕೇಳಿ. ಇವಾಗ ಮಾಧ್ಯಮದವರು ಸತ್ಯಗಳನ್ನ ಹೊರ್ಚಾಚ್ಬೇಕು ಹೊರತು ಇಲ್ಲ ಅಭಿಮಾನಿಗಳಿಗೆ ಬೆಂಕಿ ಹಚ್ಚೋ ಕೆಲಸಗಳು ಮಾಡಬಾರ್ದು ನೀವು.
ಹಾಂ ಹಾಂ ಯಾರು ನೀವು ಬೆಂಕಿ ಹಚ್ಕೊಳ್ಳಿ ಅಂತ ಯಾರು ಹೇಳ್ತಾರೆ ನಿಮಗೆ? ನೀವು ಅಭಿಮಾನಿಗಳು ಅಭಿಮಾನಿಗಳು ಬೆಂಕಿ ಹಚ್ಚೋ ಕೆಲಸ ಮಾಡ್ತೀರಾ ಅಂದ್ರೆ ನೀವು ಯಾವ ರೀತಿ ಅಭಿಮಾನಿಗಳು?
ಅಲ್ಲ ಅಲ್ಲ ರೀ, ನೀವು ಸ್ಟೇಟ್ಮೆಂಟ್ ಕೊಟ್ಟಿರೋದು ಏನ್ರಿ ಅಲ್ಲಿ?
ನೀವು ನೀವು ಬೆಂಕಿ ಹಚ್ಚೋ ಥರದ್ದು ಮಾತಾಡ್ತೀರಾ ಅಂದ್ರೆ ನೀವು ಯಾವ ರೀತಿ ಅಭಿಮಾನಿಗಳು ಅಂತ?
ಆ ಅಲ್ಲ, ನೀವು ಮಾಡಿರೋದು ವಿಡಿಯೋ ಏನ್ರಿ ಹಾಕಿದಿರ ನೀವು?
ಹಾಂ, ಇದನ್ನೇ ಕಲ್ಸಿದಾರ ನಿಮಗೆ ಡಾಕ್ಟರ್ ರಾಜ್ಕುಮಾರ್ ಅವರು? ಅವರ ಅಭಿಮಾನಿಗಳಿಗೆ ಇದನ್ನೇ ಕಲ್ಸಿದಾರ? ಈ ರೀತಿ ಮಾತಾಡ್ಬೇಕಂತ ಕಲ್ಸಿದಾರ?
ಯಾವ ರೀತಿ ಮಾತಾಡಬೇಕು ಅಂತ?
ನೀವೇನು ಮಾತಾಡ್ತಿದ್ದೀರಲ್ಲ ಈ ಥರದ್ದು?
ಹಾ ಅಲ್ಲ ರೀ, ಮಾಡಿರೋದು ಕೆಲಸ ತಪ್ಪು ಕೆಲಸ, ನಮ್ಗೆ ಹೇಳ್ತಾ ಇದ್ದೀರ ಬುದ್ಧಿ ನೀವು.
ತಪ್ಪು ಕೆಲಸ ಇದ್ರೆ ಹೋಗಿ ಕೇಸ್ ಹಾಕಿ, ತಪ್ಪು ಕೆಲ್ ತಪ್ಪಿದ್ರೆ ಹೋಗಿ ಕೇಸ್ ಹಾಕಿ.
ರೇ, ಅನಾಥಾಶ್ರಮಗಳು ಅದು ಸುಳ್ಳು ಇದು ಸುಳ್ಳು ಏನ್ರಿ ಗೊತ್ತು ನಿಮ್ಗೆ?
ಹೌದು, ಸುಳ್ಳು ರೀ, ಸುಳ್ಳು. ನಿಜ ಇದ್ರೆ ಪ್ರೂವ್ ಮಾಡಿಸಿ.
ಹಾ, ಏನ್ ಗೊತ್ತು ನಿಮ್ಗೆ? ಹಾ
ಸುಮ್ಮನೆ ಏನು ಎಷ್ಟು ಅನಾಥಾಶ್ರಮಗಳಿದಾವೆ, ಯಾವ ವೃದ್ಧಾಶ್ರಮಗಳಿದಾವೆ, ನೀವು ಕರ್ಕೊಂಬಂದು ಬೈಟ್ ಕೊಡ್ಸಿ ನೋಡೋಣ.
ಹಾ ಹಾ
ಕರ್ಕೊಂಬಂದು ಬೈಟ್ ಕೊಡಿಸಿ, ಅಥವಾ ನಮ್ಮ ಸ್ಟೋರಿನಲ್ಲಿ ಏನಾದ್ರು ತಪ್ಪುಗಳಿದ್ರೆ ಕೇಸ್ ಹಾಕ್ಸಿ,
ರೇ, ನಿಮ್ಗೆ ಇಲ್ಲ ಅನ್ನೋದಕ್ಕೆ ನಿಮ್ಗೆ ಏನತ್ರ ನಿಮ್ಮ ಹತ್ರ ಏನ್ರಿ ಸಾಕ್ಷಿ ಇದೆ? ಅದು ಬ ಕೊಡ್ರಿ. ನಿಮ್ಮ ಹತ್ರ ಇಲ್ಲ ಅನ್ನೋದಕ್ಕೆ ಏನ್ ಪ್ರೂಫ್ ಇದೆ ನಿಮ್ಮ ಹತ್ರ ಕೊಡ್ರಿ.
ಪ್ರೂವ್ ಮಾಡ್ತೀನಿ. ನೀವು ಅದರಲ್ಲಿ ಏನಾದರೂ ಸುಳ್ಳುಗಳಿದ್ರೆ ನೀವು ಕೇಸ್ ಹಾಕಿ, ಕೋರ್ಟ್ಗೆ ನಾವು ಕೊಡ್ತೀವಿ, ನಮ್ಮ ಹತ್ರ ಏನಿದೆ ಅಂತ.
ಹಾ,
ನಿಮ್ಗೆ ಯಾಕೆ ಕೊಡಬೇಕು?
ಕೇಸ್ ಹಾಕೋದಲ್ಲ, ಕೋರ್ಟ್ಗಳಿಗೆ ಹಾಕೋದಲ್ಲ. ಇವಾಗ ಪಾರ್ವತಮ್ಮ ಅವರು ದರ್ಶನ್ ಅವ್ರಿಗೆ ಅವಕಾಶ ಕೊಟ್ಟಿಲ್ಲ ಅನ್ನೋದು ಏನ್ರಿ ಗೊತ್ತು ನಿಮ್ಗೆ?
ಹ್ಞೂ ಗೊತ್ತ್ರಿ, ಗೊತ್ತಿರೋದಕ್ಕೇ ಹೇಳಿರೋದು.
ಏನ್ ಗೊತ್ತು? ಏನಿದೆ ಸಾಕ್ಷಿ ಕೊಡಿ ನೀವು.
ಒಂದು ಒಂದು ಸ್ಟೋರಿ ಗೊತ್ತಿಲ್ಲದೆ ಏನು ಮಾಡ್ತಾರೆ ನಿಮಗೆ?
ಏನ್
ಫೋನಲ್ಲಿ ಸಾಕ್ಷಿ ಕೊಟ್ಬಿಡಕ್ಕೆ ಏನು ಮಾಡಕ್ಕೆ ಬೇರೆ ಕೆಲಸ ಇರಲ್ವಾ ನಮಗೆ? ಬೇಕಾದ್ರೆ ಸಾಕ್ಷಿ ಇರೋದು ನಮ್ಮ ಹತ್ರ ಸ್ಟೋರಿ ಮಾಡ್ತೀನಿ ರೀ ನಾಳೆ.
ಹಾ ರೇ, ನಿಮ್ಮಂತ ಮಾಧ್ಯಮಗಳು ನೀವು ವ್ಯೂಸ್ಗೋಸ್ಕರ, ಟಿ ಆರ್ ಪಿಗೋಸ್ಕರ ಜನಗಳ ಮಧ್ಯೆ ಅಭಿಮಾನಿಗಳಿಗೆಲ್ಲ ರೊಚ್ಚಿಗಾರ ಕೆಲಸ ಮಾಡ್ತಾ ಇದ್ದೀರಾ ನೀವು.
ನೀವು ನೀವು ರೊಚ್ಚಿಗೇಳೋರು ನೀವು ಅಭಿಮಾನಿಗಳಲ್ಲ ನೋಡಿ, ಅತಿಯಾಗಿ ಮಾತಾಡ್ಬೇಡಿ ಮಿಸ್ಟರ್.
ಮಾಡೋ ಕೆಲಸ ಎಲ್ಲ ಮಾನ ಮರ್ಯಾದೆ ಇಲ್ವೇನ ನಿಮ್ಗೆ? ಆ ಆ
ನೀವು ಅಭಿಮಾನಿಗಳು ಯಾವತ್ತೂ ರೊಚ್ಚಿಗೇಳೋರಲ್ಲ.
ಹಾ
ನೀವು ರೊಚ್ಚಿಗೇಳ್ತೀರಾ ಅಂದ್ರೆ ನೀವು ಅಭಿಮಾನಿಗಳೇ ಅಲ್ಲ ನೀವು, ಆಯ್ತಾ?
ಹೌದೌದು, ನಿಮ್ಮ ಅಲ್ಕ ಕೆಲ್ಸಗಳಿಗೆ ಇಲ್ಲಿ ನಾವು ಕತ್ ಕೈ ಕಟ್ಕೊಂಡು ಕುಂತಿರ್ತೀವಿಲ್ರಿ. ನಿಮ್ಮಂಥವ್ರೆಲ್ಲ ಹೇಳ್ತಾರೆ, ನೀವೆಲ್ಲ ಯಾರ್ರೀ ಮಾಧ್ಯಮದವ್ರು ನಿಮ್ಗೆಲ್ಲ ಕೊಟ್ಟವ್ರು? ಆ
ಕೇಳ್ರಿ ಅವ್ರು ಹೋಗಿ, ಯಾರು ವಾರ್ತಾ ಇಲಾಖೆಯವ್ರು ಕೊಟ್ಟಿರ್ತಾರ ಲೈಸೆನ್ಸ್, ಅವ್ರಿಗೆ ಹೋಗಿ ಕೇಳಿ ನೀವು.
ನೀವೆಲ್ಲ ನಿಮ್ಮಂಥ ಮುಟ್ಟಾಳ್ ನನ್ನ ಮಕ್ಳಿಗೆಲ್ಲ ಕೆಲಸಗಳು ಕೊಟ್ಬಿಟ್ಟು ಜನಗಳು ಮತ್ತೆ ರೇ ಹೇಳೋದ್ ಕೇಳ್ರಿ ಇಲ್ಲಿ.
ಮೈ ನಾನ್ಸೆನ್ಸ್, ನನಗೆ ಕಾಲ್ ಮಾಡಬೇಡ ನೀನು.
ಏನ ಏನ ಅಲ್ಲ, ಯಾರಿಗೆ ಹೇಳ್ತಾ ಇದ್ದೆ ನೀನು? ಇದೀರಾ ನೀವು?
ಏ ಗುರು, ಒಂದು ನಿಮಿಷ ಕೇಳಿಸ್ಕೊಳ್ಳಪ್ಪ ಫಸ್ಟು.
ಹಾ
ನೀವು ಸಾರಾ ಗೋವಿಂದ್ ಅವ್ರಿಗೂ ಕೇಳಿ, ಫೋಕಸ್ ಟಿವಿ ಹೇಮಂತ್ ರಾಜ್ಕುಮಾರ್ ಅವ್ರಿಗೆ ಬಗ್ಗೆ ಈ ಥರ ಸ್ಟೋರಿ ಮಾಡಿದ್ದಾರೆ ಅಂತ.
ಹಾ ಹಾ
ಅವ್ರು ಕೇಳಿ, ನಿಮ್ಗಿಂತ ಅವ್ರು ನನಗೆ ತುಂಬ ಚೆನ್ನಾಗಿ ಗೊತ್ತು, ಕಳೆದ ಹದಿನೈದು ವರ್ಷದಿಂದ ನೋಡ್ತಾ ಇದ್ದಾರೆ.
ಹಾ
ನಿಮ್ದು ಏನಾದರೂ ಇದ್ದರೆ ಈ ನಂಬರಿಗೆ ವಾಟ್ಸಪ್ ಮಾಡಿ, ಇಲ್ಲ ಲೆಟ್ರ್ ಬರ್ದಾಕಿ, ಇಲ್ಲ ಹೋಗಿ ಕಂಪ್ಲೇಂಟ್ ಕೊಡಿ. ಕಾಲ್ ಮಾಡಬೇಡಿ ನನಗೆ.
ಹಾ ಕಂಪ್ಲೇಂಟ್ ಕೊಡಿ ಎಲ್ಲ ರೀ. ನೀವು ಮಾಡೋ ತಪ್ಪುಗಳನ್ನೆಲ್ಲ ಕೇಳ್ತೀನಿ, ನಿಮ್ಗೆ ಕಾಲ್ ಮಾಡೋದಲ್ಲ.
ಕಾಲ್ ಮಾಡಬೇಡಿ ನನಗೆ, ಕಾಲ್ ಮಾಡಬೇಡಿ.
ಸಾರಾಗ ಒಂದ್ ಗೊತ್ತು, ಅವ್ರಿಗೆ ಗೊತ್ತು, ಅಭಿಮಾನಿಗಳೆಲ್ಲ ಬರ್ತೀವಿ ರೀ, ನಿಮ್ಮ ಆಫೀಸ್ ಹತ್ರ ಬರ್ತೀವಿ ರೀ.
ಆಯಿತು ಬನ್ನಿ.
ಹಾ, ನೀವು ಮಾಡೋ ಅಲ್ಕ ಕೆಲ್ಸಗಳಿಗೆಲ್ಲ ಅಭಿಮಾನಿಗಳು ಏನ್ ಅನ್ಕೊಂಡಿದ್ದೀರಾ ನೀವು ರೇ?
ಏನು ಅಭಿಮಾನಿಗಳ ಹೆಸರಿನಲ್ಲಿ ಏನು ಧಮಕಿ ಹಾಕ್ತೀರಾ ನೀವು? ನೀವೇನು ಅನ್ಕೊಂಡಿದ್ದೀರಾ ರೀ?
ಹಾ, ಪಾರ್ವತಮ್ಮ ಎಷ್ಟು ಲೇ ನಿನ್ಗೆ ವಯಸ್ಸು ಎಷ್ಟೋ ನಿನ್ಗೆ?
ನೀನು ಯಾವನು ಯಾರು ನನಗೆ ಕಾಲ್ ಮಾಡೋಕ್ಕೆ? ನೀನೇನು ಅನ್ಕೊಂಡಿದ್ದೀಯಾ?
ವಯಸ್ಸು ಎಷ್ಟೋ ನಿನ್ಗೆ?
ಅಭಿಮಾನಿ ಆದರೆ ಹೋಗಿ ನೀನು ಅವ್ರಿಗೆ ಬಕೆಟ್ ಇಡಿ, ನನಗೆ ಯಾಕೆ ಕಾಲ್ ಮಾಡ್ತೀಯಾ?
ಲೇ ನಿನ್ಗೆ ವಯಸ್ಸು ಎಷ್ಟೋ ನಿನ್ಗೆ? ಲೇ ನಿನ್ಗೆ ವಯಸ್ಸೆಷ್ಟು?
ಏನಾರು ಆಗಲಿ, ನನಗೆ ಕಾಲ್ ಮಾಡಿದ್ರೆ ರೆಪ್ರೆಸೆಂಟ್ ಮೈ.
ಲೇ ಗುಬ್ಬಾಳ್, ನಿನ್ಗೆ ವಯಸ್ಸೆಷ್ಟು ಹೇಳು. ಪಾರ್ವತಮ್ಮ ಅವ್ರು ಕೆಲಸ ಕೊಟ್ಟಿಲ್ಲ ಅಂತ ಹೇಳ್ತಾ ಇದೆಯಲ್ಲ, ಆ ಕೆಲಸ ದರ್ಶನ್ ಅವ್ರಿಗೆ ಅಂತ. ನಿನ್ಗೆ ವಯಸ್ಸೆಷ್ಟು ಹೇಳ ಫಸ್ಟು ನಿನ್ಗೆ?
ನಿನಗೆಷ್ಟು ವಯಸ್ಸಪ್ಪ? ನಿನಗೆಷ್ಟು?
ಲೇ ನಿನ್ಗೂ ನಿನ್ಗೆ ವಯಸ್ಸೆಷ್ಟು ಹೇಳ ಫಸ್ಟ್ ನಿನ್ಗೆ.
ನೀನು ಹೋಗಿ ನೋಡಿದ್ಯಾ ಅವಾಗ? ನಿನಗೆಷ್ಟು ವಯಸ್ಸು?
ಲೇ ನಿನ್ಗೂ ಅದ್ರ ಫಸ್ಟು ಪರಿಜ್ಞಾನ ತಿಳ್ಕೊಂಡು ಮಾತಾಡಕ್ ಕಲ್ತ್ಕೊಳ್ಳೋ. ಏನೇನೋ ಸ್ಟೇಟ್ಮೆಂಟ್ಗಳು ಕೊಡ್ಬೇಡ. ಪತ್ರಿಕಾಧ್ಯಮದಲ್ಲಿ ಬಂದ್ಬಿಟ್ಟು ಹಾ ಏಯ್ ಮಾತಾಡಕ್ ದಮ್ಮಿದ್ರೆ ಸ್ಟೇಟ್ಮೆಂಟ್ ಕೊಡಕ್ ಸಾಧ್ಯ.
ನೋಡಿದೀನಿ
ಲೇ ದಮ್ಮಿದ್ರೆ ಫೋನಲ್ಲಿ ಮಾತಾಡಲೇ ಗುಲ್ಡು, ಮೊಟ್ಟ ದಮ್ಮಿದ್ರೆ ಮಾತಾಡ ಗುಲ್ಡು ನನ್ ಮಗನೇ.